ಹಾಯ್, ನಾನು ಜ್ಞಾನಾಕ್ಷಿ ವಿದ್ಯಾನಿಕೇತನ್ ಸ್ಕೂಲ್ನಲ್ಲಿ ಕರಾಟೆ ಬೆಲ್ಟ್ ಎಕ್ಸಾಮ್ ಮುಗಿಸ್ಕೊಂಡು ಆಚೆ ಬಂದೆ. ನಾನಿವಾಗ ಬ್ರೌನ್ ತ್ರೀ ಬೆಲ್ಟಿಂದ ಬ್ರೌನ್ ಟೂ ಬೆಲ್ಟಿಗೆ ಪಾಸಾದೆ. ನನ್ನ ಕರಾಟೆ ಸ್ಕೂಲ್ ಇರೋದು ನಾಗರ್ಬಾವಿನಲ್ಲಿ. ನನ್ನ ಮಾಸ್ಟ್ರು ಅಶೋಕ್ ರಾಜು ಸನ್ಸೈ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಬೆಲ್ಟ್ ಎಕ್ಸಾಮ್ನಲ್ಲಿ ತುಂಬ ಟಯರ್ಡ್ ಆಗಿದ್ದೀನಿ. ಆರ್ ಆರ್ ನಗರದಿಂದ ನಮ್ಮನೆ ಇರೋ ನಾಗರ್ಬಾವಿಗೆ ಹೋಗಬೇಕು, ಆದರೆ ಹೊಟ್ಟೆ ಅಂತೂ ಸಖತ್ ಹಸಿತಾ ಇದೆ. ಇವತ್ತು ಸಂಡೇ, ಏನಾದ್ರು ನಾನ್ ವೆಜ್ ಊಟ ಮಾಡಬೇಕು ಅಂತ ನಾನು ಹೋಟ್ಲ್ ಹುಡುಕ್ಬೇಕಾದ್ರೆ ನನಗೆ ಸಿಕ್ಕಿದ್ದು ಸ್ಕೂಲ್ ಎದುರುಗಡೆ ಇರೋ brothers biryani hotel. Belt exam pass ಮಾಡಿರೋದು ಖುಷಿಗೂ ನಂಗೆ ಹೊಟ್ಟೆ ಹಸಿತಾ ಇರೋದಕ್ಕೂ ಒಂದು ಒಳ್ಳೆ ಹೋಟ್ಲು ಸಿಕ್ಕಿರೋದಕ್ಕೂ ಬನ್ನಿ ಸಖತ್ತಾಗಿ ಬ್ಯಾಟಿಂಗ್ ಮಾಡಿಬಿಡ್ತೀನಿ. ತಿನ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ನನ್ನ ಒಪಿನಿಯನ್ನ ನಾನೇ ಹೇಳ್ತೀನಿ. Chicken combo one sixty, mutton combo two twenty, bucket biryani seven hundred. Hi friends, ಗುರು ಹಿರಿಯರಿಗೆ ನನ್ನ ನಮಸ್ಕಾರಗಳು. Welcome to SUPRITH Talkies. ನಾನಿವತ್ತು Rajarajeshwari Nagar ದಲ್ಲಿ ವಿದ್ಯಾನಿಕೇತನ್ ಸ್ಕೂಲ್ನಲ್ಲಿ ಕರಾಟೆ ಬೆಲ್ಟ್ ಎಕ್ಸಾಮ್ ಮುಗಿಸ್ಕೊಂಡು ಆಚೆ ಬಂದೆ. ನನಗಂತೂ ಸಖತ್ತಾಗಿ ಹೊಟ್ಟೆ ಹಸಿತೈತೆ. ಅವಾಗ ಸಿಕ್ಕಿದ್ದೆ ನನಗೆ ಬ್ರದರ್ಸ್ ಬಿರಿಯಾನಿ. ಇದ್ರ ಬಗ್ಗೆ ನಾನು ಮುಂಚೆ ಕೇಳಿದೀನಿ, ಮತ್ತೆ ಇವ್ರದ್ದು ಸುಮಾರು ಕಡೆ ಬ್ರಾಂಚಸ್ ಇದೆ. ಬನ್ನಿ ಒಳಗಡೆ ಹೋಗಿ ಏನೇನ್ ಸಿಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಏನೇನಿರುತ್ತೆ ಅಂತ ಹೇಳೋದ್ರ ಜೊತೆಗೆ ಪ್ರೈಸ್ ಎಷ್ಟು, ಟೇಸ್ಟ್ ಹೇಗಿದೆ ಅಂತ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಈ ಹೋಟ್ಲು ಬಗ್ಗೆ ನಾನು ಮುಂಚೆನೇ ಕೇಳಿದ್ದೆ. ನಾನಿವಾಗ ಬಂದಿರೋದು ಆರ್ ಆರ್ ನಗರದಲ್ಲಿರುವ ಬ್ರದರ್ಸ್ ಬಿರಿಯಾನಿ ಹೋಟೆಲ್. ನೋಡಿ, ಹೋಟೆಲ್ ಒಳಗಡೆ ಸಿನಿಮಾ ಸೆಲೆಬ್ರಿಟಿ ಬ್ರದರ್ಸ್ ಫೋಟೋ ಹಾಕಿದ್ದಾರೆ. ಅದಕ್ಕೂ ಒಂದು ರೀಸನ್ ಇದೆ, ಏನ್ ಗೊತ್ತಾ?
ಅಣ್ತಮ್ಮ, ಇಲ್ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗ್ ನಾವೇ ಹೀರೋ ಆಗ್ಬೇಕು.
ಹೌದು, ಈ ಡೈಲಾಗು ಈ ಹೋಟೆಲ್ ಓನರ್ ಆದ ಸಾಗರ್ ಮತ್ತೆ ಆಕಾಶ್ ಬ್ರದರ್ಸ್ಗೆ ಸೂಟ್ ಆಗುತ್ತೆ. ಈ ಬ್ರದರ್ಸ್ ಬಿರಿಯಾನಿ ಹೋಟೆಲ್ ಬೆಂಗಳೂರಿನಲ್ಲಿ ತುಂಬಾ ಸೌಂಡ್ ಮಾಡ್ತಾ ಇದೆ. ಈ ಹೋಟೆಲ್ ಚಿಕನ್ ಮಟನ್ ಕಾಂಬೋ ಜೊತೆಗೆ ನಾಟಿ ಸ್ಟೈಲ್ ಬಕೆಟ್ ಬಿರಿಯಾನಿಗೆ ತುಂಬಾ ಫೇಮಸ್. ಸ್ವಲ್ಪ ಸ್ಟಡಿ ಮಾಡಿ, ಸ್ವಲ್ಪ ಎಫರ್ಟ್ ಹಾಕಿ, ಸ್ವಲ್ಪ ಸ್ಟೋರಿ ಮಾಡಿ, ಸ್ವಲ್ಪ ವಿಡಿಯೋ ಮಾಡಿ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಈ brothers biryani hotel Girinagar, R R Nagar ಮತ್ತು ಮೈಸೂರಿನಲ್ಲೂ ಬ್ರಾಂಚಸ್ ಇದೆ. ಈ ಹೋಟೆಲ್ ಓನರ್ ಆದ ಸಾಗರ್ ಮತ್ತು ಆಕಾಶ್ ರವರು ಸಾಫ್ಟ್ವೇರ್ ಮೆಕ್ಯಾನಿಕ್ ಓದಿದ್ರು ಕೂಡ ಕೊರೋನಾ ಲಾಕ್ಡೌನ್ ಟೈಮ್ನಲ್ಲಿ ಏನಾದರೂ ಒಂದು ಬಿಸ್ನೆಸ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ರಂತೆ. ಆಗ ಅವ್ರ ಥಾಟ್ನಲ್ಲಿ ಉಟ್ಕೊಂಡಿದ್ದೆ ಇವಾಗ ಸಕ್ಸಸ್ ಆಗಿ ನಡೀತಾ ಇರುವ Brothers Biryani hotel. It's a completely ನಾಟಿ ಸ್ಟೈಲ್ food ಹೋಟೆಲ್. ನಾನು ಆರ್ ಆರ್ ನಗರ ಬ್ರಾಂಚಿಗೆ ವಿಸಿಟ್ ಕೊಟ್ಟಾಗ ಆಕಾಶ್ ಆ್ಯಂಡ್ ಸಾಗರ್ ಅವರು ಇರಲಿಲ್ಲ. ನನಗೆ ಸಿಕ್ಕಿದ್ದೆ ಇಲ್ಲಿನ ಇನ್ಚಾರ್ಜ್ ಬಾಬು ಆ್ಯಂಡ್ ಫ್ರೆಂಡ್ಸ್. ಬನ್ನಿ, ಬ್ರದರ್ಸ್ ಬಿರಿಯಾನಿ ಹೋಟೆಲ್ ಕಿಚನ್ ಒಳಗಡೆ ಹೋಗ್ಬಿಟ್ಟು ಏನೇನು ಸಿಗುತ್ತೆ ಅಂತ ನಾನು ನಿಮಗೆ ಡೈರೆಕ್ಟಾಗಿ ತೋರಿಸ್ತೀನಿ, ಬನ್ನಿ. ಕಿಚನ್ ಒಳಗಡೆ ಹೋಗ್ತಾ ಇದ್ದಂಗೆ ನನಗೆ ಕಬಾಬ್ ಸ್ಮೆಲ್ಲು ಗಮ್ ಅಂತ ಬಂತು. ಕಬಾಬ್ ಜೊತೆಗೆ biryani ಕೂಡ ಒಂದು ಕಡೆ ಪ್ರಿಪೇರ್ ಆಗ್ತಾ ಇದೆ. ಇನ್ನೊಂದು ಕಡೆ ಚಿಕನ್ ಕಾಂಬೋ ಮತ್ತು ಮಟನ್ ಕಾಂಬೋ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಈ ಆರ್ ಆರ್ ನಗರ ಬ್ರಾಂಚಲ್ಲಿ food ಜಾಸ್ತಿ ಪಾರ್ಸಲ್ ಹೋಗುತ್ತೆ. ಇವ್ರು ಏನು ಹೇಳ್ತಾರೆ ಅಂದರೆ, biryani ಗೆ ಬಳಸುವ ಚಕ್ಕೆ, ಲವಂಗ, ಜೀರಿಗೆ, ಕಾಳು ಮೆಣಸು, ಏಲಕ್ಕಿ, ಇನ್ನೂ ಅನೇಕ ಮಸಾಲ ಥಿಂಗ್ಸ್ಗಳನ್ನ ಮಲೆನಾಡಿಂದ ತರಿಸ್ತಾರಂತೆ. ಅದಕ್ಕೆ ಇರ್ಬೋದು biryani ಘಮ ಘಮ ಅಂತ ವಾಸನೆ ಬರ್ತಾ ಇದೆ. ಅದೇ ಅಲ್ವಾ ನಮ್ಮ ಕರ್ನಾಟಕದ ಮಲೆನಾಡು ಪ್ರದೇಶದ ಶಕ್ತಿ. ಗೀ ಸ್ಮೆಲ್ ಬರ್ತಾ ಇದೆ. ಹೇಗಿದೆ ಟೇಸ್ಟು ಅಂತ ಸ್ವಲ್ಪ ಅದರಲ್ಲೇ ತಿನ್ಬಿಟ್ಟು ಹೇಳ್ತೀನಿ. ನಿಮ್ಮ ಹೋಟ್ಲಲ್ಲಿ ಏನೇನು ಸಿಗುತ್ತೆ, ಅದ್ರ ಸ್ಪೆಷಾಲಿಟಿನ ಎಕ್ಸ್ಪ್ಲೇನ್ ಮಾಡಿ.
ನಮ್ಮ ಹೋಟ್ಲಲ್ಲಿ ಬಂದ್ಬಿಟ್ಟು chicken biryani, ಮಟನ್ biryani ಸಿಗುತ್ತೆ. ಮಟನ್ biryani ಜನ ತುಂಬ ಇಷ್ಟಪಡ್ತಾರೆ. ಎಲ್ಲ ಮಸಾಲೆ ನಾವೇ ಓನಾಗಿ ಮಾಡಿರೋದ್ರಿಂದ ತುಂಬ ಕಸ್ಟಮರ್ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ನಮ್ಮಲ್ಲಿ ಇದು ಗುಂಟೂರು ಚಿಕನ್ ಅಂತ ಹೇಳ್ಬಿಟ್ಟು, ಗುಂಟೂರು ಚಿಕನ್ ತುಂಬ ಫಾಸ್ಟ್ ಮೂವಿಂಗ್ ಇದೆ. ತುಂಬ ಚೆನ್ನಾಗಿ ತುಂಬ ಜನ ಇಷ್ಟಪಟ್ಟು ತಿಂತಾರೆ. ಇದು ಬಂದ್ಬಿಟ್ಟು ಪೆಪ್ಪರ್ ಚಿಕನು. ಇದು ಪೆಪ್ಪರ್ ಚಿಕನು. ಚೋಡ ಚೋಡ ಐದು ಚೋಡ. ಇದು ಕಬಾಬು. ನಮ್ಮದೇ ಇದೆಲ್ಲ ಒಂದು ನಮ್ಮದೇ ಒಂದು ಮಸಾಲೆ ಅಲ್ಲ, ಎಲ್ಲ ಕಬಾಬ್ ಪೌಡರ್ ನಾವೇ ಮಾಡೋದು, ಎಲ್ಲ ನಮ್ಮದೇ ಒಂದು ಮಸಾಲ.
ಕಾಮರ್ಸ್ ಬಗ್ಗೆ ಏನೇನು ಸಿಗುತ್ತೆ ಎಕ್ಸ್ಪ್ಲೇನ್ ಮಾಡಿ.
ನಮ್ಮ ಹತ್ರ ಚಿಕನ್ ಕಬಾಬ್, ಮಟನ್ ಕಬಾಬ್ ಎರಡು ಸಿಗುತ್ತೆ. ಚಿಕನ್ ಕಾಂಬೋದಲ್ಲಿ ಒಂದು paratha, chicken biryani, two piece chicken kebab, two piece chicken fry, one egg, ಒಂದು ಜ್ಯೂಸ್ ಕೊಡ್ತಾ ಇದ್ದೀವಿ. ಮಟನ್ ಕಾಂಬೋದಲ್ಲಿ same, half mutton biryani, two piece kebab, two piece chicken fry, one egg, ಒಂದು ಜ್ಯೂಸ್ನ ನಾವು ಟೂ ಟ್ವೆಂಟಿ ರುಪೀಸ್ ಕೊಡ್ತಾ ಇದ್ದೀವಿ.
ಅಂಕಲ್, ಅಲ್ಲಿ ಏನು ಮಾಡ್ತೀವಿ?
ಇದು chicken biryani ಇವಾಗ ರೆಡಿ ಆಗ್ತಾ ಇದೆ, ಬಿಸಿ ಬಿಸಿ biryani. ನಾವು ನಮ್ಮಲ್ಲಿ ಕಸ್ಟಮರ್ಗೆ ಯಾವಾಗ ಅಷ್ಟೇ ಬಿಸಿ ಬಿಸಿ biryani ಕೊಡೋದು ನಾವು. ಅಲ್ಲಿ ಖಾಲಿ ಆಗ್ತಾ ಇದ್ದಂಗೆ ನಾವು biryani ರೆಡಿ ಮಾಡ್ತಾ ಇರ್ತೀವಿ. ಅದು biryani ರೆಡಿ ಆಗ್ತಾ ಇರುತ್ತೆ.
ಅಂಕಲ್, ನಂಗೊಂದು ಚಿಕನ್ ಕಾಂಬೋ ಪ್ರಿಪೇರ್ ಮಾಡ್ಕೊಡಿ.
ಖಂಡಿತ ಮಾಡ್ಕೊಡಿ.
ನಾನೊಂದು ಚಿಕನ್ ಕಾಂಬೋ ಆರ್ಡ್ರ್ ಕೊಟ್ಟೆ. ಪ್ರೈಸ್ ಎಷ್ಟು ಅಂದರೆ biryani combo one forty, super chicken combo one sixty, super mutton combo two twenty.
ಇಲ್ಲಿ ಹಾಫ್ chicken biryani ಬರುತ್ತೆ, ಒಂದು ಜ್ಯೂಸ್ ಬರುತ್ತೆ, ಆಮೇಲೆ ಹಾಫ್ ಫ್ರೈ ಬರುತ್ತೆ, ಆಯಿತಾ? ಆಮೇಲೆ ಒಂದು ಮೊಟ್ಟೆ, ಎರಡು ಪೀಸ್ ಕಬಾಬು, ಸಂಡೇ ಸ್ಪೆಷಲ್ ನೀರು ದೋಸೆ ಎರಡು ಪೀಸ್ ಸಿಗುತ್ತೆ.
Bucket ಬಿರಿಯಾನಿಲಿ ಸ್ಮಾಲ್ ಮಿನಿ ಬೇಕಾ ಅಂತ ಇದೆ.
ಬಿರಿಯಾನಿಲಿ ಮೂರು ಥರ ಇದೆ. ಒಂದು ಒಂದು ಸ್ಮಾಲು, ಮೆಗಾ, ಮಿನಿ. ಸ್ಮಾಲ್ ಅಂದರೆ ನಾಲ್ಕು ಜನ ತಿನ್ಬೋದು, ಮೆಗಾ ಅಂದರೆ ಎಂಟು ಜನ, ಮಿನಿ ಅಂದರೆ ಆರು ಜನ ತಿನ್ಬೋದು. ನಾವು ಬಕೆಟಲ್ಲಿ ಇಲ್ಲಿ ಅಂಗಡಿಲೇ ಬಂದು ತೊಗೊಂಡೋದ್ರೆ ಕಾಲು ಕೆ ಜಿ ಕಬಾಬ್ ಎಕ್ಸ್ಟ್ರಾ ಕೊಡ್ತೀವಿ. ಆನ್ಲೈನ್ ಆದರೆ ಇಲ್ಲ.
Bucket biryani ರೇಟ್ ನೋಡೋದಾದರೆ small six hundred, mini eight hundred, mega thousand. Mutton bucket ಬಿರಿಯಾನಿಗೆ rate ಸ್ವಲ್ಪ ಜಾಸ್ತಿ ಇರುತ್ತೆ. ನನಗೆ ಗೊತ್ತಿರೋ ಹಾಗೆ ಬಕೆಟ್ ಬಿರಿಯಾನಿಯಲ್ಲಿ ಹೈದ್ರಾಬಾದ್ biryani ಮತ್ತು ಅಂಬೂರ್ biryani ನೋಡಿದ್ದೀನಿ. ಆದರೆ ನಾಟಿ ಸ್ಟೈಲ್ನಲ್ಲಿ ಬಕೆಟ್ biryani ಕೊಟ್ಟು ಸಕ್ಸಸ್ ಆದವರು ಈ ಬ್ರದರ್ಸ್ ಬಿರಿಯಾನಿ ಅವ್ರು ಫಸ್ಟ್ ಅನಿಸುತ್ತೆ. ಈ ಬಕೆಟ್ biryani ಕಾನ್ಸೆಪ್ಟು ನಂಗೆ ತುಂಬ ಇಷ್ಟ ಆಯಿತು. ಈ ಬಕೆಟ್ biryani ಕಾನ್ಸೆಪ್ಟು ಇವ್ರಿಗೆ ಹೇಗೆ ಉಟ್ಕೊಂತು ಅಂದರೆ, ಮನೇಲಿರೋ ಯಾರೋ ಒಬ್ಬರು ಹೋಟೆಲಿಗೆ ಬಂದು biryani ತಿಂದೋದ್ರೆ ಮನೇಲಿರೋರಿಗೆಲ್ಲ ಬೇಜಾರಾಗುತ್ತೆ ಅಲ್ವಾ? ಸೊ ಮನೇಲಿರೋರಿಗೆಲ್ಲ biryani ತೊಗೊಂಡೋದ್ರೆ ಅವರಿಗೆ ಖುಷಿಯಾಗುತ್ತೆ ತಾನೆ? ಅದೇ ರೀಸನ್ಗೆ ಸ್ಟಾರ್ಟ್ ಆಗಿದೆ Bucket biryani. ಕಾಂಬೋ ಜೊತೆಗೆ ಒಂದು ಗ್ರೇಪ್ ಜ್ಯೂಸ್ ಫ್ರೀ ಕೊಡ್ತಾರೆ. ನಾನ್ ವೆಜ್ food ರೇಟೆಲ್ಲ ನನಗೆ ಕಡಿಮೆನೇ ಅನಿಸ್ತು. Chicken biryani one thirty, mutton biryani two twenty, half ಆದರೆ ಒನ್ ಟ್ವೆಂಟಿ. biryani ರೈಸ್ಗೆ ಬರೀ ಸಿಕ್ಸ್ಟಿ ರುಪೀಸ್. ಇಲ್ಲಿ pepper chicken, Guntur chicken, chilli chicken, mutton fry, chicken sixty five ಸಿಗುತ್ತೆ. ಹಂಡ್ರೆಡ್ ಗ್ರಾಮ್ ಚಿಕನ್ ಕಬಾಬ್ಗೆ ಸಿಕ್ಸ್ಟಿ ರುಪೀಸಿಂದ ಹಿಡಿದು ಒನ್ ಕೆ ಜಿ ಕಬಾಬ್ಗೆ ಫೈವ್ ಫಿಫ್ಟಿ ರುಪೀಸ್ ರೇಟ್ ಇದೆ. ನಾನು ಸೂಪರ್ ಚಿಕನ್ ಕಾಂಬೋನ ತೊಗೊಂಡಿದ್ದೀನಿ. ಫಸ್ಟು ದ್ರಾಕ್ಷಿ ಜ್ಯೂಸ್ ಕುಡಿದ್ದೀನಿ. ಈ ಹೋಟ್ಲ್ ಹೆಸರು ಬ್ರದರ್ಸ್ ಬಿರಿಯಾನಿ. ನೋಡಿ, ಅಲ್ಲಿ ಸೆಲೆಬ್ರಿಟೀಸ್ ಬ್ರದರ್ಸ್ ಫೋಟೋ ಹಾಕಿದ್ದಾರೆ.
ಚಿಕನ್ ಕಾಂಬೋದಲ್ಲಿ ನಿಮಗೆ two piece kebab, biryani rice, chilli chicken ಮತ್ತು ಒಂದು ಎಗ್ ಮತ್ತು ಜೊತೆಗೆ ನೀರು ದೋಸೆ ಕೊಡ್ತಾರೆ. ನಿಮಗೆ ಬೇಡ ಅಂದರೆ ಪರೋಟ ಅಥವಾ ಚಪಾತಿ ತೊಗೋಬೋದು. Totally chicken combo is worth for me for one sixty rupees. First ನೀರು ದೋಸೆ ತಿಂತೀನಿ. ನೀರು ದೋಸೆ ಜೊತೆ ಚಿಲ್ಲಿ ಚಿಕನ್ ಸಖತ್ತಾಗಿದೆ. ಹ್ಞೂ ಸಖತ್ತಾಗಿದೆ. ಇವಾಗ biryani ಟೇಸ್ಟ್ ನೋಡ್ತೀನಿ. ರೈಸ್ ಉಡಿ ಉಡಿಯಾಗಿ ಚೆನ್ನಾಗಿದೆ. ಹ್ಞೂ ಚೆನ್ನಾಗಿ ದಮ್ ಕಟ್ಟಿದೆ, ಸಖತ್ತಾಗಿದೆ ಟೇಸ್ಟು. ಯಾವ ಹೋಟೆಲಲ್ಲಿ ಬಾಳೆ ಎಲೆ ಮೇಲೆ ಊಟ ಹಾಕ್ಕೊಟ್ಟಿರ್ತಾರೋ ಆ ಹೋಟೆಲ್ ಫಸ್ಟ್ ಲೆವೆಲಲ್ಲೇ ಗೆದ್ದಿದೆ ಅಂತ. ಯಾಕಂದರೆ ಬಾಳೆ ಎಲೆ ಊಟ ತುಂಬ ಶ್ರೇಷ್ಠ. ನನ್ನಂದು ಊಟ ಸಕ್ಕತ್ತಾಗಾಯ್ತಪ್ಪ. ಬ್ರದರ್ಸ್ ಬಿರಿಯಾನಿನೇ ನಾನು ಒಂದು ಸೂಪರ್ ಚಿಕನ್ ಕಾಂಬೋನ ತಗೊಂಡಿದ್ದೆ. ಅದ್ರಲ್ಲಿ ಏನೇನ್ ಕೊಡ್ತಾರೆ ಅಂತ ನಾನು ನಿಮ್ಗೆ ಆಲ್ರೆಡಿ ಒಳಗಡೆ ತೋರಿಸಿದ್ದೆ. ನೀವು ಒಂದ್ಸತಿ ಆರ್ ಆರ್ ನಗರಕ್ಕೆ ಬನ್ನಿ, ಬ್ರದರ್ಸ್ ಬಿರಿಯಾನಿನ ಭೇಟಿ ಕೊಡಿ, ಊಟ ಮಾಡಿ. ನಾನ್ ಗ್ಯಾರಂಟಿ ಕೊಡ್ತೀನಿ, it's hundred percent tasty food.